ನನ್ನೆಲ್ಲ ಆತ್ಮೀಯ ಕೇಳುಗರಿಗೆ ನನ್ನ ಸ್ವಾಗತ. ರೈಲು ಹೊರಡೋದಕ್ಕೆ ಸಿದ್ಧಾಗಿತ್ತು. ಅದು ರಾತ್ರಿ ಅಮೃತಸರದಿಂದ ಹೊರಟು ಬೆಳಿಗ್ಗೆ 6 ಗಂಟೆಗೆ ದೆಹಲಿಯನ್ನು ತಲುಪುವ ರೈಲಾಗಿತ್ತು. ಒಬ್ಬ ಮನುಷ್ಯ ಟಿಕೆಟ್ ಇನ್ಸ್ಪೆಕ್ಟರ್ನ ಹತ್ರ ಅವಸರವಾಗಿ ಬರ್ತಾನೆ. ಅವನ ಮುಖದಲ್ಲಿ ತುಂಬಾ ಗಾಬರಿಯಾಗಿ ಕಾಣ್ತಿತ್ತು. ಬಂದವನೇ, ಸರ್ ನನಗೊಂದು ಉಪಕಾರ ಆಗಬೇಕು ಅಂತ ಹೇಳ್ತಾನೆ. ನಾನು ಗಾಜಿಯಾಬಾದ್ನಲ್ಲಿ ಇಳಿಬೇಕು, ರಾತ್ರಿ 1:30ಗೆ ಅದು ಅಲ್ಲಿ ತಲುಪತ್ತೆ. ನನಗೆ ತುರ್ತು ಕೆಲಸ ಇರೋದ್ರಿಂದ ನಾನು ಇಳಿಲೇಬೇಕು. ದಯವಿಟ್ಟು ನನ್ನನ್ನು ಗಾಜಿಯಾಬಾದ್ನಲ್ಲಿ ಇಳಿಸ್ಬಿಡ್ತೀರಾ? ನನ್ನ ಬರ್ತ್ ನಂಬರ್ 46 ಅಂತ ಕೇಳ್ಕೊಳ್ತಾನೆ. TCಗೆ ಅವನದೇ ಕೆಲಸದ ಒತ್ತಡ. ಆದರೂ ಹೇಳ್ದ, ಸರಿ ಸ್ವಾಮಿ, ನಿಮ್ಮನ್ನು ಗಾಜಿಯಾಬಾದ್ನಲ್ಲಿ ಇಳಿಸ್ತೀನಿ, ಹೋಗಿ ಮಲ್ಕೊಳ್ಳಿ ಅಂದ. ಮತ್ತೆರಡು ಕ್ಷಣದಲ್ಲಿ ಮತ್ತೆ ವ್ಯಕ್ತಿ ಹಾಜರು. ಸರ್ ದಯವಿಟ್ಟು ಮರ್ತು ಬಿಡಬೇಡಿ, ನಾನು ಅರ್ಜೆಂಟಾಗಿ ಗಾಜಿಯಾಬಾದ್ನಲ್ಲೇ ಇಳಿಬೇಕು. ಆದರೆ ಒಂದು ತೊಂದರೆ ಇದೆ ಸರ್, ನನಗೆ ಬಹಳ ನಿದ್ರೆ ಬಂದ್ಬಿಡ್ತದೆ, ಬೇಗನೆ ಎಚ್ಚರವಾಗೋದೂ ಇಲ್ಲ. ದಯವಿಟ್ಟು ನನ್ನನ್ನು ಚೆನ್ನಾಗಿ ಅಲುಗಾಡಿಸಿ ಎಬ್ಬಿಸ್ಬಿಡಿ ಸರ್ ಅಂದ. ನಾನು ಕೂಗಿದ ತಕ್ಷಣ ಏಳೋದಿಲ್ಲ, ಹಾಗಂತ ಬಿಟ್ಬಿಡಬೇಡಿ ಅಂತ ಕೂಗರ್ದ. ಮೊದಲೇ ಸುಸ್ತಾಗಿದ್ದ TC, ಆಯ್ತಪ್ಪ ನೀವು ಹೋಗಿ ಮಲಗಿ, ನಾನು ನಿಮ್ಮನ್ನು ಎಬ್ಸದೆ ಬಿಡೋದಿಲ್ಲ ಅಂದ. 5 ನಿಮಿಷಕ್ಕೆ ಮತ್ತೆ ಆ ಪ್ರವಾಸಿ ಹಾಜರು. TC ಹತ್ತಿರ ಬಂದು ಕೈ ಕೈ ಹಿಸುಕ್ತಾ ಹೇಳ್ತಾನೆ, ಮತ್ತೇನಪ್ಪ ನಿನ್ನ ತಕರಾರು ಅಂತ ಕೇಳ್ತಾನೆ. ಆಗ ಮತ್ತೆ ಹೇಳ್ತಾನೆ, ಸರ್ ನಾನೊಂದು ವೇಳೆ ನಿದ್ದೆಯನ್ನು ಹೋದರೆ ಯಾವ ಕಾರಣಕ್ಕೂ ಎದ್ದೇಳುವುದಿಲ್ಲ. ಒಂದು ವೇಳೆ ಎದ್ದರೂ ಕೂಡ ನನಗೆ ಅಸಾಧ್ಯವಾದಂಥ ಕೋಪ ಬಂದುಬಿಡ್ತದೆ ಎಬ್ಬಿಸ್ಬಿಟ್ರೆ ಅಂತ ಕೇಳ್ಕೊತಾನೆ. ಹಾಗಂತ ನೀವು ಬಿಟ್ಬಿಡಬೇಡಿ, ಒಂದು ವೇಳೆ ಈ ನಿದ್ದೆಯಿಂದ ಎದ್ದು ನಾನೇನಾದರೂ ಬೈದರೂ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ ಅಂತ ಹೇಳ್ತಾನೆ. ಆಯಿತು, ಅದೂ ಆಗಲಿ, ನಿಮ್ಮ ಬೈಗುಗಳನ್ನು ಗಮನಕ್ಕೆ ತೆಗೆದುಕೊಳ್ಳದೆ ನಿಮ್ಮನ್ನು ಎಬ್ಬಿಸ್ತೀನಿ, ಈಗ ದಯಮಾಡಿ ಹೋಗಿ ಅಂತ ಹೇಳಿ ಕೇಳ್ಕೊತಾನೆ. ಸರಿ, TC ತಮ್ಮ ಮತ್ತೆ ಕೆಲಸವನ್ನು ಆರಂಭಿಸಿದ್ರು. ಮತ್ತೊಂದು ಕ್ಷಣದಲ್ಲಿ ಯಾರೋ ಅವರ ಬೆನ್ನು ತಟ್ಟಿದಂತಾಯಿತು. ತಿರುಗಿ ನೋಡದೆ ಅದೇ ಬರ್ತ್ ನಂಬರ್ 46. ಮತ್ತೇನು ಸ್ವಾಮಿ ನಿಮ್ಮ ಸಮಸ್ಯೆ ಅಂತ ಕೇಳಿದರು. ಹೇಗೆ ಹೇಳೋದು ಸರ್, ತಿಳಿತಿಲ್ಲ. ನಾನು ಕುಂಭಕರ್ಣನ ವಂಶದವನೇ ಇರಬೇಕು. ನಿದ್ದೆಯಿಂದ ಎಚ್ಚರಗೊಳ್ಳುವುದು ಬಹಳ ಕಷ್ಟ. ಯಾರಾದರೂ ನಡುವೆ ಎಬ್ಬಿಸಿದರೆ ಬೈಯುವುದು ಮಾತ್ರವಲ್ಲ, ಹೊಡೆದೂ ಬಿಡ್ಬೋದು. ತಮಗೂ ಎಲ್ಲಿ ಹಾಗೆಯೇ ಮಾಡಿಬಿಡ್ತೀನೋ ಅನ್ನೋ ಹೆದರಿಕೆ. ತಾವು ದಯವಿಟ್ಟು ಯಾವುದನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ನನ್ನನ್ನು ಸಾಮಾನು ಸಮೇತವಾಗಿ ಗಾಜಿಯಾಬಾದ್ನ ಸ್ಟೇಷನ್ನಲ್ಲಿ ಎಸೆದು ಬಿಡಿ ಸಾರ್. ನಾನು ಹೇಳೋದನ್ನು ಬೈಯೋದನ್ನು ಕೇಳಿಸ್ಕೊಳ್ಳೇಬೇಡಿ, ಹೋಗಿ ಅಂತ ಹೇಳಿ ಹೇಳ್ತಾನೆ. ಸರಿ ಹೋಗಿ ಸ್ವಾಮಿ, ನಿಮ್ಮನ್ನು ಎತ್ತಿ ಪ್ಲ್ಯಾಟ್ಫಾರ್ಮ್ ಮೇಲೆ ಹಾಕ್ತೀನಿ ಅಂತ ಹೇಳ್ತಾರೆ TC. ಪ್ರವಾಸಿ ನಿಶ್ಚಿಂತೆಯಿಂದ ಹೋದ. ಮರುದಿನ ಬೆಳಗ್ಗೆ 6 ಗಂಟೆಗೆ ರೈಲು ದೆಹಲಿ ಸೇರ್ತು. ಪ್ರವಾಸಿಗೆ ಎಚ್ಚರವಾಗಿ ನೋಡ್ತಾನೆ, ತಾನು ರೈಲಿನಲ್ಲೇ ಇದ್ದಾನೆ, ಅಂದರೆ ಗಾಜಿಯಾಬಾದ್ನಲ್ಲಿ ಇಳಿಲೇ ಇಲ್ಲ.
TC ತನ್ನನ್ನು ಇಳಿಸಲಿಲ್ಲ. ಕೋಪ ನೆತ್ತಿಗೇರ್ತು. ಸರಸನೆ ಹೋಗಿ TCಯನ್ನು ಕಂಡು ತನ್ನ ಶಬ್ದ ಭಂಡಾರದಲ್ಲಿದ್ದ ಎಲ್ಲ ಬೈಗುಳವನ್ನು ಪ್ರಯೋಗಿಸ್ದ. ನೂರಾರು ಜನ ಸೇರಿದ್ರು. ಇವನು ಬೈದ ಬೈದ, ಆದರೆ TC ಮಾತ್ರ ಮಾತನ್ನೇ ಆಡ್ತಿಲ್ಲ. ಜನ ಗಮನಿಸಿದ್ರು. ಒಬ್ಬ ಹೇಳ್ದ, ಏನು ಸ್ವಾಮಿ, ಈ ವ್ಯಕ್ತಿ ನಿಮಗೆ ಇಷ್ಟೊಂದು ಬೈತಾ ಇದ್ದಾನೆ, ಅವಮಾನ ಮಾಡ್ತಾ ಇದ್ದಾನೆ, ನೀವು ಒಂದು ಮಾತನ್ನು ಆಡ್ತಿಲ್ಲ. ಆಗ TC ಹೇಳ್ದ, ಇವನೇನು ಬೈದಾನು ಸ್ವಾಮಿ, ಯಾರನ್ನು ನಾನು ಗಾಜಿಯಾಬಾದ್ನಲ್ಲಿ ಸಾಮಾನು ಸಹಿತ ಹೊರಗೆ ಎಸೆದುಬಿಟ್ಟು ನೀನು, ಅವನು ಇವನಿಗಿಂತ ಹೆಚ್ಚು ಬೈದಿದ್ದ, ಹೊಡೆದಿದ್ದ ಕೂಡ. TC 46ನೇ ನಂಬರ್ ಬರ್ತ್ನಲ್ಲಿ ಪ್ರವಾಸಿಯ ಬದಲು 56ನೇ ನಂಬರ್ನ ಪ್ರವಾಸಿಯನ್ನು ಅನಾಮತ್ತವಾಗಿ ಎತ್ತಿ ಹೊರಗಡೆ ಹಾಕ್ಬಿಟ್ಟಿದ್ದ. ಕೆಲಸ ಮಾಡ್ತಿದ್ದಾನೋ ಸರಿ, ಆದರೆ ಅದು ಸರಿಯಾದ ವ್ಯಕ್ತಿ ಆಗಿರಲಿಲ್ಲ. ಆತ್ಮೀಯರೇ, ನಾನು ಈ ಒಂದು ಕಥೆಯನ್ನು ಹೇಳಲಿಕ್ಕೆ ಕಾರಣ ಇಷ್ಟೇ. ಎಷ್ಟೋ ಬಾರಿ ನಾವು ಕೂಡ ಇದೇ ರೀತಿ ಕೆಲಸವನ್ನು ಮಾಡ್ತೀವಿ. ಭಾಳಷ್ಟು ಬಾರಿ ಕೆಲಸ ಮಾಡ್ತೀವಿ, ಶ್ರಮ ಪಡ್ತೀವಿ, ಆದರೆ ಪ್ರತಿಫಲ ಸರಿಯಾಗಿ ದೊರಕೋದಿಲ್ಲ. ಅದಕ್ಕೆ ಕಾರಣ ಇಷ್ಟೇ, ನಾವು ಕೆಲಸವನ್ನು ಯಾಂತ್ರಿಕವಾಗಿ ಮಾಡ್ತೀವಿ. ಕೆಲಸಕ್ಕೆ ಸರಿಯಾದ ಯೋಜನೆಯನ್ನು ಹಾಕ್ಕೊಂಡು ಯೋಚಿಸಿ ಅದನ್ನು ಯೋಜನೆಯ ಪ್ರಕಾರ ಪೂರ್ಣವಾಗಿ ಕೈಗೊಂಡಾಗ ಮಾತ್ರ ಆ ಕೆಲಸದ ಪ್ರತಿಫಲ ನಮಗೆ ಸಿಗುತ್ತೆ. ಅರ್ಧಂಬರ್ಧ ಕೆಲಸಗಳು ಹೀಗೆ ಅಪೂರ್ಣವಾಗಿ ಯಾವ್ಯಾವ ರೂಪವನ್ನು ಪಡ್ಕೊಳ್ತವೆ ಅಂತ ಹೇಳಲಿಕ್ಕೆ ಈ ಒಂದು ಕಥೆಯನ್ನು ನಿಮಗೆ ಹೇಳಿದ್ದೀನಿ. ಬಹುಶಃ ಈ ಕತೆ ನಿಮಗೆ ಮೆಚ್ಚುಗೆ ಆಗಿದೆ, ಅರ್ಥ ಆಗಿದೆ ಅಂತ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.